ರಾಜ್ಯದಲ್ಲಿ ಸಂಭವಿಸ್ತಾ ಇರುವಂತಹ ಹೃದಯಾಘಾತ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಕೋವಿಡ್ ಲಸಿಕೆ ಕಾರಣ ಅನ್ನುವಂತಹ ವದಂತಿಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ವರದಿಯನ್ನು ಸಿದ್ಧಪಡಿಸಲಾಗಿದೆ. ಸಮಿತಿಯನ್ನು ರಚನೆ ಮಾಡಿ ವರದಿ ಸಿದ್ಧ ಆಗಿದೆ. ಸೋಮವಾರ ಈ ವರದಿ ಸರ್ಕಾರದ ಕೈ ಸೇರಲಿದೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವ್ಯಾಕ್ಸಿನ್ ಇಂದ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಸಿದ್ಧಪಡಿಸಲಾಗಿದೆ. ಸೋಮವಾರ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸ್ತೀವಿ. ಇವತ್ತು ಇಲಾಖೆಯ ಕಾರ್ಯದರ್ಶಿಯ ಜೊತೆಗೆ ವರ್ಚುವಲ್ ಸಭೆ ಇದೆ. ಸಭೆಯ ಬಳಿಕ ಸೋಮವಾರ ವರದಿ ಸಲ್ಲಿಕೆಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರ ಅವರ ನೇತೃತ್ವದ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಈ ಸಮಿತಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನು ಸಿದ್ಧಪಡಿಸಿದೆ. ಹೃದಯಾಘಾತಕ್ಕೆ ಕೋವಿಡ್ ಲಸಿಕೆ ಕಾರಣವಾ ಅನ್ನುವಂಥ ನಿಟ್ಟಿನಲ್ಲಿ ವರದಿಯನ್ನು ಸಿದ್ಧಪಡಿಸಿತ್ತು. ಅದನ್ನು ಸೋಮವಾರ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗತ್ತೆ ಅಂತ ಅವರು ತಿಳಿಸಿದ್ದಾರೆ.
ಕೋವಿಡ್ ವ್ಯಾಕ್ಸಿನ್ನಿಂದ ಈಗಾಗಲೇ ಹೃದಯಾಘಾತ ಜಾಸ್ತಿ ಆಗ್ತಿದೆಯಾ ಅನ್ನೋದ್ರ ಬಗ್ಗೆ ವರದಿಯನ್ನು ಸರ್ಕಾರಕ್ಕೆ ನೀಡೋದಿಕ್ಕೆ ಅಂತೇಳಿ ಈಗಾಗಲೇ ಸಮಿತಿ ರೆಡಿ ಮಾಡಿಕೊಂಡಿದೆ. ಹಾಗಿದ್ರೆ ಆ ಒಂದು ವರದಿ ಯಾವಾಗ ಸಲ್ಲಿಕೆ ಆಗುತ್ತೆ ಮತ್ತೆ ಅದರಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಜಯದೇವ ಆಸ್ಪತ್ರೆ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ರವೀಂದ್ರನಾಥ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಇವತ್ತು ಕೋವಿಡ್ ಏನು ವ್ಯಾಕ್ಸಿನ್ ಹೃದಯಾಘಾತದ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸೋದಿದ್ದೀರಿ. ಆ ವರದಿಯಲ್ಲಿ ಅಂದ್ರೆ ಈಗಾಗಲೇ ನೀವು ಅಧ್ಯಯನ ಮಾಡಿರುವಂತಹ ಪ್ರಕಾರ ವರದಿಯಲ್ಲಿ ಏನೇನಿದೆ ಅಂತ?
ಈಗ ವರದಿಯಲ್ಲಿ ಈಗ ನಾವು ಸರ್ಕಾರಕ್ಕೆ ಈಗ ಎಲ್ಲ ಸದಸ್ಯರ ಜೊತೆಗೆ ನಾನು ಅದರ ಬಗ್ಗೆ ಡಿಸ್ಕಸ್ ಮಾಡಿ ಈಗ ಇವು ಈ ದಿನ ಹನ್ನೆರಡೂವರೆ ಗಂಟೆಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯವರ ಜೊತೆಗೆ ಒಂದು ವಿ ಸಿ ಮಾಡ್ತಾಯಿದ್ದೀವಿ. ಅದೆಲ್ಲ ಕೂಲಂಕುಷವಾಗಿ ಅನಲೈಸ್ ಮಾಡ್ತಾಯಿದ್ದೀವಿ. ಸೊ ವ್ಯಾಕ್ಸಿನ್ ಎಷ್ಟು ಜನ ತಗೊಂಡಿದ್ರು, ನಮ್ಮದೇನೆಂದರೆ ಒಂದು ಸ್ಮಾಲ್ ಸ್ಯಾಂಪಲ್ ಸ್ಟಡೀಸು ನಾವು ಈಗಾಗಲೇ ಈಗಾಗಲೇ ಅಧ್ಯಯನ ಮಾಡಿ ಸಾಕಷ್ಟು ನಮ್ಮ ಸೈಂಟಿಫಿಕ್ ಜರ್ನಲಲ್ಲಿ ಪಬ್ಲಿಷ್ ಮಾಡಿರ್ತಕ್ಕಂತಹ ವರದಿಗಳನ್ನೆಲ್ಲ ಕ್ರೋಢೀಕರಿಸಿ ಅದರ ಜೊತೆಗೆ ನಮ್ಮ ಅಭಿಪ್ರಾಯವನ್ನು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ.
ಸರ್, ಈಗ ನೀವು ಅಧ್ಯಯನ ಮಾಡಿರುವಂತಹ ಪ್ರಕಾರ ಆದರೆ ಇನ್ನೂರ ಐವತ್ತು ಪ್ರಕರಣಗಳನ್ನ ನೀವು ತಗೊಂಡು ಅಧ್ಯಯನ ಮಾಡಿದಿರಿ. ಅದರಲ್ಲಿ ಮೇಲ್ನೋಟಕ್ಕೆ ನಿಮಗೆ ಅಂದ್ರೆ ಕೋವಿಡ್ ವ್ಯಾಕ್ಸಿನ್ ಇಂದ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ನಿಸ್ತಿದ್ಯಾ ಅಥವಾ ಕೋವಿಡ್ ಅಟ್ಯಾಕ್ ಆಗಿರೋದ್ರಿಂದ ಜನರಲ್ಲಿ ಏನಾದರೂ ಸಮಸ್ಯೆ ಆಗಿದೆ ಅಂತ ಅನ್ನಿಸ್ತಿದ್ಯಾ?
ಇಲ್ಲ, ನಮ್ಮ ಸ್ಟಡೀಸ್ ಏನು ಏಪ್ರಿಲ್ ಮೇ ತಿಂಗಳಲ್ಲಿ ಇನ್ನೂರೈವತ್ತು ಜನ ಸ್ಟಡಿ ಮಾಡಿದ್ದೀವಿ. ಅದರಲ್ಲಿ ಎಷ್ಟು ಜನ ಹೃದಯ ನಲವತ್ತೈದು ವರ್ಷದಿಂದ ಕೆಳಗಿನವರು ಎಷ್ಟು ಜನಕ್ಕೆ ಹೃದಯಾಘಾತ ಆಯಿತು, ಹಾಗೂ ಅವರಲ್ಲಿ ಎಷ್ಟು ಜನ ವ್ಯಾಕ್ಸಿನ್ ತಗೊಂಡಿದ್ರು, ಎಷ್ಟು ಜನ ಕೋವಿಡ್ನಿಂದ ಬಳಲ್ತಾ ಇದ್ರು, ಹಾಗೂ ಬೇರೆ ಬೇರೆ ಇತರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ ಅನ್ನೋದು ಅಧ್ಯಯನ ಮಾಡಿದ್ವಿ. ಅದು ಅದರಿಂದ ಮರಣ ಹೊಂದಿದವರ ಬಗ್ಗೆ ನಾವು ಈ ಸಣ್ಣ ಸ್ಮಾಲ್ ಸ್ಯಾಂಪಲ್ ಎರಡು ಮೂರು ತಿಂಗಳಲ್ಲಿ ಸ್ಟಡಿ ಮಾಡೋಕ್ಕಾಗೋದಿಲ್ಲ. ನಾವೇನೆಂದರೆ ಅದರಲ್ಲಿ ತಗೊಂಡವ್ರಿಗೂ ಹಾಗೂ ಹಿಂದೆ ಪ್ರೀ ಕೋವಿಡ್ನಲ್ಲಿ ಎರಡು ಸಾವಿರದ ಒಂಬ ಹತ್ತೊಂಬತ್ತಕ್ಕೆ ಮುಂಚೆನೂ ಸಹ ಒಂದು ಅಧ್ಯಯನ ಇದು ನಮ್ಮದು. ನಲವತ್ತೈದು ವರ್ಷದ ಕೆಳಗಡೆ ಇರ್ತಕ್ಕಂಥ ಆ ಇನ್ನೂರೈವತ್ತು ಜನಕ್ಕೂ ಈ ಇನ್ನೂರೈವತ್ತು ಜನಕ್ಕೂ ಏನಾದರೂ ಹೃದಯಾಘಾತದ ಸಂಖ್ಯೆ ಏನಾದರೂ ಜಾಸ್ತಿ ಆಗಿದೆಯಾ ತಾಳೆ ಮಾಡಲಿಕ್ಕೆ ಅದನ್ನು ಹೋಲಿಕೆ ಮಾಡ್ತೀವಿ. ಅದರಲ್ಲಿ ನಾವು ಗಮನಿಸಿದಂಥ ಅಂಶ, ಆ ಕೋವಿಡ್ ನಂತರ ಮೂರು ವರ್ಷಗಳ ನಂತರ ಈ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗಿದೆ.
ಅದರ ಜೊತೆಗೆ ಸರ್, ದಿನನಿತ್ಯ ಮಾಂಸ ಸೇವನೆ ಮಾಡುವಂಥದ್ದು, ಇದರಿಂದ ಏನಾದರೂ ಹೃದಯಾಘಾತ ಆಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಕೂಡ.
ಯಾವುದೇ ಆಗಿ ಇದು ಈಗ ನೀವು ವರ್ಲ್ಡ್ ನಾವೇನು ಅಧ್ಯಯನ ಮಾಡ್ತೀವಿ, ಆಹಾರ ಪದ್ಧತಿ ಸಹ ಬಹಳ ಒಳ್ ಮುಖ್ಯವಾದ್ದು. ಈಗ ವೆಜಿಟೇರಿಯನ್ ಫುಡ್ಡು ಸೇವಿಸ್ತಕ್ಕಂಥವರಲ್ಲಿ ಈಗ ಯಾರು ಹಣ್ಣು, ತರಕಾರಿ, ಸೊಪ್ಪು, ನಾರಿನಾಂಶ, ಕಾಳು ಇಂತಹ ಆಹಾರ ಸೇವನೆ ಇರ್ತಕ್ಕಂಥವರು ಹಾಗೂ ಮಾಂಸ ಸೇವನೆ ಇರ್ತಕ್ಕಂಥದ್ದು, ನಾನ್ ವೆಜಿಟೇರಿಯನ್ಸ್ನಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಹೃದಯಾಘಾತ ಜಾಸ್ತಿ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ರೆಡ್ ಮೀಟ್ ಅಂತ ಏನು ಹೇಳ್ತೀವಿ, ಅದು ಮಟನ್ ಇರೋದು ಬಹಳ ಹೃದಯಕ್ಕೆ ಒಳ್ಳೆಯದಲ್ಲ. ಆದರೆ ಮೀನಿನ ಆಹಾರ ಮೀನಿನ ಆಹಾರ ಅಷ್ಟೊಂದು ತೊಂದರೆ ಏನಾಗೋದಿಲ್ಲ ಅದರಿಂದ.
ಸರ್, ಸರ್ಕಾರಕ್ಕೆ ವರದಿ ನೀಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಸಜೆಷನ್ ಮಾಡೋದಿದ್ರೆ ಅಥವಾ ಇಂಥ ಚೇಂಜಸ್ಗಳನ್ನ ತರಬೇಕು ಅಂತಂದ್ರೆ ಏನು ಅಂತ ಸರ್ಕಾರಕ್ಕೆ ಕೇಳ್ಕೊಂತೀರಿ, ಮನವಿ ಮಾಡ್ಕೊಂತೀರಿ ಅಂತ?
ಈಗ ಸರ್ಕಾರಕ್ಕೆ ನಾವೇನು ಹೇಳ್ತೀವಿ, ಈಗ ಯುವಕರಲ್ಲಿ ಏನು ಹೃದಯಾಘಾತ ಆಗ್ತಾ ಇದೆ, ಅದು ಯಾವ ಕಾರಣಗಳಿಂದ ಆಗುತ್ತೆ ಅನ್ನೋದು ಖಚಿತವಾಗಿ ಹೇಳೋಕ್ಕಾಗೋದಿಲ್ಲ. ಅದರಿಂದ ಎಲ್ಲರೂ ಸಹ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಏನಿದೆ, ಯಾವುದೇ ಕಾರಣ ಇಲ್ಲದಲ್ಲೇ ಸಾಯ್ತಕ್ಕಂಥ ವ್ಯಕ್ತಿಗಳಲ್ಲಿ ಒಂದು ಅಟಾಪ್ಸಿ ಮಾಡಬೇಕಾಗತ್ತೆ. ಒಂದು ಅಟಾಪ್ಸಿ ಮಾಡಿ ಒಂದು ರಿಜಿಸ್ಟ್ರಿ ಡಾಟಾ ಮಾಡಬೇಕಾಗತ್ತೆ, ಅಂದರೆ ಯಾವ ಕಾರಣಗಳಿಂದ ಇದಾದರು ಅಂತ. ಎರಡನೇದು, ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟ ಏನು ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಅದು ಈ ಟೊಬ್ಯಾಕೊ ಸಂಬಂಧಪಟ್ಟ ಸ್ಮೋಕಿಂಗ್ ಇರ್ಬೋದು ಅಥವಾ ಟೊಬ್ಯಾಕೊ ಚೂಯಿಂಗ್ ಇರ್ಬೋದು, ಇವನ್ನ ಆದಷ್ಟು ಜನಗಳಲ್ಲಿ ಜನಜಾಗೃತಿ ಮೂಡಿಸ್ಬೇಕಾಗತ್ತೆ. ಹಾಗೂ ಮೂವತ್ತು ವರ್ಷ ದಾಟಿದಂಥ ವ್ಯಕ್ತಿಗಳಲ್ಲಿ, ಅದು ಸರ್ಕಾರಿ ನೌಕರರಿರ್ಬೋದು ಅಥವಾ ಪಬ್ಲಿಕ್ ಇರ್ಬೋದು, ಅವರಲ್ಲಿ ರಿಸ್ಕ್ ಫ್ಯಾಕ್ಟರ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ. ಅಂದರೆ ಅವರು ಪ್ರತಿ ವರ್ಷ ತಪಾಸಣೆಗೆ ಒಳಗಾಗಬೇಕಾಗುತ್ತೆ. ಅಂದರೆ ಪಬ್ಲಿಕ್ ಅವೇರ್ನೆಸ್, ಪಬ್ಲಿಕ್ ಕ್ಯಾಂಪೇನ್ ಮಾಡಬೇಕು. ಹಾಗೂ ಸ್ಕೂಲ್ ಮಟ್ಟದಲ್ಲಿ, ಹೈಸ್ಕೂಲ್ ಮಟ್ಟದಲ್ಲಿ ಹತ್ತು ಹದಿನೈದು ವರ್ಷ ಇರ್ತಕ್ಕಂಥ ಹುಡುಗರಲ್ಲಿ ಏನಾದರೂ ಹುಟ್ಟಿನಿಂದ ಏನಾದರೂ ಕಂಜನಿಟಲ್ ಹಾರ್ಟ್ ಡಿಸೀಸ್ ಇರುತ್ತಾ, ಅವರಿಗೆ ಹೃದಯದ ಮಸಲ್ಸಿಗೆ ಸಂಬಂಧಪಟ್ಟ ಏನಂದರೆ ಸ್ಟ್ರಕ್ಚರಲ್ ಅಬ್ನಾರ್ಮ್ಯಾಲಿಟೀಸ್ ಅಂತೀವಿ, ಹೈಪರ್ಟ್ರೋಫಿ ಆಫ್ the heart ಅಂದರೆ ಮಾಂಸದ ದಪ್ಪ ಇರ್ತಕ್ಕಂಥದ್ದು, ಅಥವಾ ಅದರಲ್ಲಿ ಎಲೆಕ್ಟ್ರಿಕಲ್ ಅಬ್ನಾರ್ಮ್ಯಾಲಿಟೀಸ್ ಅಂತ ಇರುತ್ತೆ, ಅಂದರೆ ಕ್ಯೂಟಿ ಪ್ರೊಲಾಂಗೇಷನ್ ಅಂತ. ಇವನ್ನೆಲ್ಲ ಆ ಆ ಚಿಕ್ಕ ಕಿರಿ ವಯಸ್ಸಿನಲ್ಲಿ ನಾವು ಪತ್ತೆ ಹಚ್ಚಿದರೆ ಮಕ್ಕಳಲ್ಲಿ ಮುಂದೆ ಬರ್ತಕ್ಕಂಥ ಅನಾಹುತಗಳನ್ನು ತಡಿಬೋದು.
ಸರ್, ಈಗ ನಿಮ್ಮ ಅಧ್ಯಯನದಲ್ಲಿ ಮಹಿಳೆಯರಿಗೆ ಏನಾದರೂ ಹಾರ್ಟ್ ಅಟ್ಯಾಕಿಗೆ ಏನು ಕಾರಣ ಇರಬಹುದು ಅಥವಾ ಮಕ್ಕಳಿಗೆ ಏನು ಕಾರಣ ಇರಬಹುದು ಅನ್ನುವಂಥದ್ದು ಸಪ್ರೇಟ್ ಆಗಿ ಏನಾದರೂ ಗೊತ್ತಾಗಿದೆಯಾ?
ಮಹಿಳೆಯರಲ್ಲಿ ಹೃದಯಾಘಾತ ಆಗೋದಕ್ಕೆ ಕೆಲವು ವಿಶೇಷ ಕಾರಣಗಳಿರುತ್ತೆ. ಏನಂದರೆ ಅವರು ಗರ್ಭಿಣಿಯರಾದಾಗ ಗರ್ಭಿಣಿಯರಾದಾಗ ಅವ್ರಿಗೆ ಏನಾದರೂ ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ, ಆವಾಗ ಅವರಿಗೆ ಸಕ್ಕರೆ ಕಾಯಿಲೆ ಬರ್ತಕ್ಕಂಥದ್ದು, ಜೆಸ್ಟೇಷನಲ್ ಹೈಪರ್ ಟೆನ್ಷನ್ ಅಂತ, ಗರ್ಭಿಣಿಯವರಿದ್ದಾಗ ರಕ್ತದ ಒತ್ತಡ ಜಾಸ್ತಿ ಆಗಿರುತ್ತೆ. ಹಾಗೂ ಕೆಲವು ಕೆಲವರಿಗೆ ಈ ಓವೇರಿಯನ್ ಪ್ರಾಬ್ಲಮ್ಸ್ ಇರುತ್ತೆ, ಅಂದರೆ ಹಾರ್ಮೋನ್ಸ್ ಏನು ಕಡಿಮೆ ಇರುತ್ತೆ. ಅದು ಓವೇರಿಯನ್ ಹಾರ್ಮೋನ್ಸ್ ಫಂಕ್ಷನ್ಸ್ ಕಡಿಮೆ ಇದ್ದಾಗ ಇನ್ಫರ್ಟಿಲಿಟಿ ಇರುತ್ತೆ. ಪಿ ಸಿ ಒ ಡಿ ಅಂತ ಏನು ಹೇಳ್ತೀವಿ, ಪಾಲಿಸಿಸ್ಟಿಕ್ ಓವರಿ ಡಿಸೀಸ್, ಈ ಇವು ಹೆಚ್ಚಿದ್ರೆ ಹಾಗೂ ಹೆಣ್ಣುಮಕ್ಕಳಲ್ಲಿ ಈ ರೊಮಟಾಯ್ಡ್ ಆರ್ಥರೈಟಿಸ್ ಆರ್ಥರೈಟಿಸು ಲೂಪಸ್ ಎರಿಥೆಮಟೋಸಿಸು ಇದ್ದರೆ ಅವು ಇನ್ಫ್ಲಮೇಟರಿ ಡಿಸಾರ್ಡರ್ಸ್, ಅಂಥವ್ರಿಗೂ ಸಹ ಹೃದಯಾಘಾತ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅವರು ಈ ಈ ಋತುಸ್ರಾವ ಆಗುವಾಗ ಅಂದರೆ ಮೀನೋಪಾಸ್ ತಲುಪುವುದಕ್ಕಿಂತ ಮುಂಚೆ ಹಾರ್ಮೋನ್ಸ್ ಪ್ರೊಟೆಕ್ಷನ್ ಇರುತ್ತೆ. ಮಿನೋಪಾಸ್ ನಂತರ ಅವರಿಗೆ ಅವರ ಮಹಿಳೆಯರಿಗೂ ಹಾಗೂ ಪುರುಷರಿಗೂ ವ್ಯತ್ಯಾಸ ಬರೋದಿಲ್ಲ. ಅದೇ ರೀತಿ ಇತ್ತೀಚೆಗೆ ಮಹಿಳೆಯರಲ್ಲಿ ಸಹ ಸ್ವಲ್ಪ ಜೀವನ ಶೈಲಿ ಅದು ಪಟ್ಟಣಗಳಲ್ಲಿ ಬದಲಾಗಿದೆ. ಇಲ್ಲಿಯೂ ಸಹ ಮಹಿಳೆಯರು ಸಹ ಅವರಲ್ಲೂ ಸಹ ಸ್ಮೋಕಿಂಗ್ ಇದೆ, ಅವರಲ್ಲೂ ಸಹ ಈ ಮದ್ಯಪಾನ ಇದೆ. ಇದರಿಂದ ಅವರಲ್ಲೂ ಸಹ ರಕ್ತದ ಒತ್ತಡ ಅಥವಾ ಸಕ್ಕರೆ ಕಾಯಿಲೆ ಅಂಶವನ್ನು ಒಬೆಸಿಟಿನೂ ಸಹ ಜಾಸ್ತಿ ಆಗ್ತಾ ಇದೆ. ಇದು ಒಂದು ಕಾರಣ. ಕೆಲವು ಸರಿ ಆರ್ಟಿಫಿಷಿಯಲ್ ಮೆನೋಪಾಸ್ ಅಂತೀವಿ, ಅಂದರೆ ಅವರಿಗೆ ಬೇರೆ ಬೇರೆ ಕಾರಣಗಳಿಂದ ಓವರೀಸ್ ತೆಗೆದಿರೋದು ಒಂದು ಕಾರಣ ಆಗುತ್ತೆ. ಕೆಲವರು ಗರ್ಭ ನಿರೋಧಕ ಮಾತ್ರೆಗಳನ್ನು ಅತಿಯಾಗಿ ಸೇವಿಸ್ತಕ್ಕಂಥದ್ದು ಸಹ ಒಂದು ಅದಕ್ಕೂ ಅದು ಸಹ ಒಂದು ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ ಅಂತ.
ಇದು ಡಾಕ್ಟರ್ ರವೀಂದ್ರನಾಥ್ ಅವರ ಮಾತು. ಇವತ್ತು ಏನು ಮತ್ತೊಂದು ಸುತ್ತಿನ ಸಭೆಯನ್ನು ನಡೆಸಲಿದ್ದಾರೆ. ಆ ಸಭೆಯಲ್ಲಿ ಅಂದರೆ ಕಮಿಟಿಯ ಸಭೆ ಸಮಿತಿಯ ಎಲ್ಲ ಸದಸ್ಯರು ಕೂಡ ಭಾಗಿಯಾಗಲಿದ್ದಾರೆ. ಬಳಿಕ ಸರ್ಕಾರಕ್ಕೆ ಈ ಅಧ್ಯಯನದ ವರದಿಯನ್ನು ಸಲ್ಲಿಸಲಿದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.